ಉಡುಪಿಯಲ್ಲಿ ಆಗ್ತಾ ಇರುವಂತಹ ಮಳೆಯಿಂದ ಅನಾಹುತಗಳೇನಿದೆ ಅದರಲ್ಲಿ ರಕ್ಷಣಾ ಕಾರ್ಯಾಚರಣೆಗಳನ್ನು ಕೂಡ ಈಗ ಮಾಡಲಾಗ್ತಾ ಇದೆ. ಮಹಾಮಳೆಯಂತೂ ಮುಂದುವರೆದಿದೆ. ನೆರೆಯ ಅವಾಂತರಕ್ಕೆ ಈಗ ವೃದ್ಧರು ಸಿಕ್ಕಾಕೊಂಡಿದ್ದಾರೆ, ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. Brahmavara ತಾಲೂಕಿನ ಅಚ್ಲಾಡಿಯಲ್ಲಿ ಈ ಘಟನೆ ಆಗಿರೋದು. ಸ್ಥಳೀಯರ ನೆರವಿನೊಂದಿಗೆ ದೋಣಿ ಮೂಲಕ ವೃದ್ಧರ ರಕ್ಷಣೆಯನ್ನ ಮಾಡಿರೋದು. ನೆರೆಯಿಂದ ಮನೆ ಜಲಾವೃತಗೊಂಡು ಪರದಾಡಿದ್ರು Brahmavara ತಾಲೂಕಿನ ಅಚ್ಲಾಡಿಯಲ್ಲಿ. ಸೊ ಈಗ ಸ್ಥಳೀಯರ ನೆರವಿನೊಂದಿಗೆ ದೋಣಿಯ ಮೂಲಕ ಅವರನ್ನ ರಕ್ಷಣೆಯನ್ನ ಮಾಡಿದ್ದಾರೆ. ಸೊ ಅಲ್ಲಿ ಮಳೆ ಎಲ್ಲ ಬಂದು ಪೂರ್ತಿ ಮನೆ ಜಲಾವೃತವಾಗಿ ಹೋಗಿತ್ತು. ಅದರ ಪರಿಣಾಮ ಆಚೆ ಬರೋಕೆ ಆಗ್ತಾ ಇರಲಿಲ್ಲ. ಈ ಗರ್ಭಿಣಿಯರಿಗೆ ಮತ್ತೆ ವೃದ್ಧರಿಗೆ, ಮಕ್ಕಳಿಗೆ ಬಹಳ ಕಷ್ಟ ಈ ಸಂದರ್ಭಗಳಲ್ಲೆಲ್ಲ ಆಚೆ. ಇನ್ನಿದ್ದೊಂದು ಮಧ್ಯವಯಸ್ಕಲ್ಲಿರುವಂಥವ್ರು ಹೇಗೋ ಮಾಡಿ ಆಚೆ ಈಚೆ ಓಡಾಡೋಕ್ಕಾಗತ್ತೆ, ಬಟ್ ಇವರಿಗೆಲ್ಲ ಕಷ್ಟ ಸ್ವಲ್ಪ. ಆ ನಿಟ್ಟಿನಲ್ಲಿ ಈಗ ದೋಣಿ ಮೂಲಕ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಹಲವು ಕಡೆಗಳಲ್ಲಿ ಈ ರೀತಿಯಾಗಿ ನೆರೆ ಬಂದಿರುವಂಥದ್ದು ನಾವು ದೃಶ್ಯಗಳನ್ನ ನೋಡ್ತಾನೆ ಇದ್ದೀವಿ. ಜೊತೆಗೆ ಸುದ್ದಿಗಳನ್ನ ಕೂಡ ನನ್ನ ಸಹೋದ್ಯೋಗಿಗಳು ಕೊಡ್ತಾನೆ ಇದ್ದಾರೆ. ಪ್ರತಿ ಮಳೆ ಬಂದಂಥ ಸಂದರ್ಭದಲ್ಲಿ ಈ ಪರಿಸ್ಥಿತಿ ನಿರ್ಮಾಣ ಆಗಕ್ಕೆ ಕಾರಣ ಏನು? ಯಾವತ್ತೂ ಆಗದೆ ಇರುವಂಥ ಪರಿಸ್ಥಿತಿ ಈಗ ಒಂದಿಷ್ಟು ವರ್ಷಗಳಲ್ಲಿ ಯಾಕೆ ಶುರುವಾಗಿದೆ ಈ ರೀತಿಯಾಗಿ ನೆರೆ ಬರುವಂಥ ಪರಿಸ್ಥಿತಿಯನ್ನು? ಬಹಳ ವರ್ಷಗಳಿಂದಲೂ ಇದೇ ರೀತಿಯಾಗಿದೆಯಾ ಅಥವಾ ಈಗ ರೀಸೆಂಟ್ ಆಗಿ ಶುರುವಾಗಿದೆಯಾ? ನದಿ ತೀರದಲ್ಲಿ ಕಟ್ಕೊಂಡಿರುವಂಥ ಮನೆಗಳ ಇವರು, ಇವೆಲ್ಲವೂ ಕೂಡ ಈಗ ನೋಡಬೇಕಾಗಿದೆ. ಕಾರಣ ಪ್ರತಿ ಸಲನೂ ಈ ರೀತಿ ಮಳೆ ಬಂದಾಗ ಇವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬನ್ನಿ, ರಕ್ಷಣೆ ಮಾಡಿ ಕರ್ಕೊಂಡು ಬನ್ನಿ. Udupi ಜಿಲ್ಲೆಯಲ್ಲಿ ಮಹಾಮಳೆ ಏನು ಮುಂದುವರೆದಿದೆ, ಇದರ ಪರಿಣಾಮ Brahmavara ತಾಲೂಕಿನ ನೀಲಾವರ ಗ್ರಾಮ ಜಲಾವೃತವಾಗಿದೆ. ಈಗಾಗಲೇ ನಿಮಗೆ Brahmavara ತಾಲೂಕಿನ ಅಚ್ಲಾಡಿಯಲ್ಲಿ ಆಗಿರೋದನ್ನು ತೋರಿಸ್ತಾ ಇದ್ವಿ, ಈಗ ನೀಲಾವರ ಗ್ರಾಮ ತೋರಿಸ್ತಾ ಇದ್ವಿ. ನೀಲಾವರದ ಪಂಚಮಿಕಾನ ನಾಗ ಸನ್ನಿಧಾನ ಮುಳುಗಡೆ ಆಗಿರೋದು. ಸೀತಾ ನದಿಯ ತಪ್ಪಲು ಪ್ರದೇಶದಲ್ಲಿ ಪ್ರವಾಹದ ಆತಂಕ ಈಗ ಮನೆ ಮಾಡಿದೆ. Brahmavara ತಾಲೂಕಿನ ನೀಲಾವರ ಗ್ರಾಮ ಜಲಾವೃತವಾಗಿದೆ. ನೀಲಾವರದಲ್ಲಿರುವಂತಹ ಪಂಚಮಿಕಾನ ನಾಗ ಸನ್ನಿಧಾನ ಮುಳುಗಡೆ ಆಗೋಗಿರೋದು ಈಗ. ಸೊ ನನ್ನ ಸಹೋದ್ಯೋಗಿ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಸಾವಿರಾರು ನಾಗನ ಕ್ಷೇತ್ರಗಳಿವೆ. ಉಡುಪಿಯಲ್ಲಿ ಮತ್ತು ಮಲೆನಾಡಿನಲ್ಲಿ ಬಿದ್ದಂತಹ ಭಾರೀ ಮಳೆಯಿಂದಾಗಿ ನದಿ ಪ್ರದೇಶಗಳು ಜಲಾವೃತ ಆಗಿದೆ. ನಾವು ಪಂಚಮಿಕಾನ್ ಅನ್ನುವಂತಹ ಪ್ರದೇಶದಲ್ಲಿದ್ದೇವೆ. ಇದು ಪ್ರಸಿದ್ಧವಾದ ನೀಲರತಿ ನಾಗದೇವರ ಸಾನ್ನಿಧ್ಯ. ನದಿಯ ತಟದಲ್ಲೇ ಇರೋದ್ರಿಂದ ಇಲ್ಲಿ ಕೂಡ ಜಲಾವೃತ ಆಗಿರುವಂಥದ್ದು. ನಾಗನ ಕಲ್ಲುಗಳು ಮತ್ತು ಸುತ್ತಮುತ್ತ ಗುಡಿಗಳಿರುವಂಥದ್ದು. ಇಲ್ಲಿ ಒಂದು ಪುಣ್ಯ ಸ್ನಾನ ಮಾಡುವಂತಹ ಜಾಗ ಕೂಡ ಇದೆ. ಎಲ್ಲವೂ ಕೂಡ ಜಲಾವೃತ ಆಗಿರುವಂಥದ್ದು. ಆದರೂ ಕೂಡ ಈ ಮಟ್ಟಕ್ಕೆ ನೀರು ಬಂದಿದೆ ಅಂತ ಹೇಳಿ ಗೊತ್ತಿಲ್ಲದೆ ಸಾಕಷ್ಟು ಭಕ್ತರುಗಳು ಇಲ್ಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ನಾವು ನೋಡ್ಬೋದು ಪಕ್ಕದಲ್ಲಿರುವಂತಹ ಸೀತಾ ನದಿ ಅಗಾಧ ಪ್ರಮಾಣದಲ್ಲಿ ಹರಿಯೋದ್ರಿಂದ ಅದರ ತಟದಲ್ಲೇ ಇರುವಂತಹ ಎಲ್ಲಾ ಗುಡಿಗಳು ಜಲಾವೃತ ಆಗಿರುವಂಥದ್ದು. ಇಲ್ಲಿಗೆ ಬಂದಂತಹ ಭಕ್ತರು ಸ್ಥಳಕ್ಕೆ ಹೋಗಿ ಪ್ರಸಾದಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಮಹಿಳೆಯರಿಗೆ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು. ಸರ್, ಅಂದ್ರೆ ಇವತ್ತು ಪೂಜೆ ಇತ್ತಾ ಏನು ಅಂತ?
ಇವತ್ತಿನ ಪೂಜೆ ಇದೆ, ಸಂಕ್ರಮಣ ಪೂಜೆ. ಇವತ್ತು ಈ ಥರ ನೆರೆ ಆಗಿದ್ರಿಂದ ಭಟ್ರು ಬಂದಿಲ್ಲ, ಹಾಗೆ ಸಿಕ್ಕಾಪಟ್ಟೆ ನೆರೆ.
ಹಾಂ ಹಾಂ, ನೀವು ಹೋಗಿ ಬಂದ್ರಿ.
ನಾವು ಈಗ ಹೋಗಿ ಬಂದ್ವಿ.
ಹಾಂ,
ಸಿಕ್ಕಾಪಟ್ಟೆ ಮಹಿಮೆ ಉಂಟು ಇದರಲ್ಲಿ.
ಅಲ್ಲ, ಏನು ಇಲ್ಲಿ ವಿಶೇಷತೆ?
ಇಲ್ಲಿ ವಿಶೇಷ ಅಲ್ಲಿ ಸುಬ್ರಹ್ಮಣ್ಯ ಪಂಚಾಕ್ಷರಿ ಅಂದರೆ ಇಲ್ಲ, ಈಗ ತೀರ್ಥ ಸ್ನಾನ ಎಲ್ಲ ಮಾಡ್ಬೋದಿಲ್ಲ ಈಗ ಸುಬ್ರಹ್ಮಣ್ಯದಲ್ಲೇ.
ಹಾಂ ಹಾಂ, ಸುಬ್ರಹ್ಮಣ್ಯದ ಮಾಡಿದಾಗ
ಮತ್ತು ಇದು ಸೇಮ್ ಅಂತ ಈಗ ಮೊನ್ನೆ ಭಟ್ರು ಹೇಳಿದ ಅಷ್ಟು ಇದ್ರ ಶಕ್ತಿ ಇದೆ ಅದು.
ಹಾಂ ಹಾಂ, ಅಷ್ಟು ಶಕ್ತಿ ಇದೆ. ಏನು ಪೂಜೆ ಇತ್ತು ಇವತ್ತು ನಿಮ್ಮದು?
ಇವತ್ತೇನು ಪೂಜೆ ಇಲ್ಲ, ನಾವು ಹೀಗೆ ಬರೋದು, ಇಲ್ಲ ನಿಲ್ವರ್ಗೆ ನಿಲ್ಲರತೆ ಅದಕ್ಕೆ ಬಂದು ಇಲ್ಲಿ ಬರೋದು, ಅಲ್ಲಿ ಬಂದು ಇಲ್ಲಿ ಬರ್ತೀವಿ ನಾವು.
ದೇವಸ್ಥಾನಕ್ಕೆ ಬಂದು.
ಅಷ್ಟು.
ನಿಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್ ಅಂದ್ಕೊಂಡು.
ಅಂದರೆ ಭಕ್ತರು ಸಂಕ್ರಾಂತಿಯ ಹಿನ್ನೆಲೆಯಲ್ಲಿ ವಿಶೇಷವಾದ ಪೂಜೆ ಸಲ್ಲಿಸಬೇಕು ಅಂತೇಳಿ ಸ್ಥಳಕ್ಕೆ ಬಂದಿದ್ದಾರೆ. ನಾವು ನೋಡ್ಬೋದು ಯಾವ ಮಟ್ಟದಲ್ಲಿ ಸೀತಾ ನದಿ ತುಂಬಿ ಹರಿತಾ ಇದೆ ಅನ್ನುವಂಥದ್ದು. ಸುತ್ತಮುತ್ತಲು ಪ್ರದೇಶ ಪಂಚಮಿ ಕಾನ ಅನ್ನುವಂಥದ್ದು. ಹಾಗಾಗಿ ಅಂದರೆ ಕಾಡಿನ ನಡುವೆ ಇರುವಂತಹ ಪ್ರಸಿದ್ಧವಾದ ಇದು ನಾಗನ ಕ್ಷೇತ್ರ ಸಂಪೂರ್ಣವಾಗಿ ಜಲಾವೃತ ಆಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ರಸ್ತೆಯಿಂದ ಅಲ್ಲಿಗೆ ಹೋಗೋದಕ್ಕೆ ಸುಮಾರು ಒಂದು 100 ಮೀಟರ್ ಇರುವಂಥದ್ದು ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ನಾವು ನೋಡ್ಬೋದು ಈ ಒಂದು ವಿಶೇಷವಾದ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆ ಕಟ್ಟೆಯಲ್ಲಿ ನಾಗನ ಮೂರ್ತಿ ಮತ್ತು ಇಲ್ಲಿ ಹತ್ತಾರು ನಾಗನ ಮೂರ್ತಿಗಳಿದೆ. ಎದುರು ಭಾಗದಲ್ಲಿರುವಂತಹ ಕಟ್ಟೆಗಳಲ್ಲೂ ಕೂಡ ವಿಶೇಷವಾದ ಪೂಜೆ ನಡೀತದೆ. ಹಾಗಾಗಿ ಬರುವಂತಹ ಭಕ್ತರು ಇಲ್ಲಿಗೆ ಪಕ್ಕದ ದೇವಸ್ಥಾನಕ್ಕೆ, ನೀಲಾವರ ದೇವಸ್ಥಾನಕ್ಕೆ ಬಂದು ಹೋದವರು ಇಲ್ಲಿಗೆ ಭೇಟಿ ಕೊಡುವಂತಹ ಸಂಪ್ರದಾಯವನ್ನು ಮಾಡ್ತಾ ಇದ್ದಾರೆ. ನಾವು ನೋಡ್ಬೋದು ದೃಶ್ಯಗಳಲ್ಲಿ ಸೀತಾ ನದಿ ಯಾವ ಪ್ರಮಾಣದಲ್ಲಿ ಅಗಾಧವಾಗಿ ಹರಿತಾ ಇದೆ ಅನ್ನುವಂಥದ್ದು. ಆ ಸೀತಾ ನದಿ ತುಂಬಿ ಹರಿಯೋದ್ರಿಂದ ಅದು ನೇರವಾಗಿ ಈ ಪಂಚಮಿಕಾನು ಕ್ಷೇತ್ರಕ್ಕೆ ಬಂದು ತೋಯಿಸಿರುವಂಥದ್ದು. ಇಲ್ಲಿ ಯಾವುದೇ ಇವತ್ತು ಪೂಜೆಗಳನ್ನು ಕೂಡ ನೆರವೇರಿಸಲಿಲ್ಲ. ಬಂದಂತಹ ಭಕ್ತರು ಸ್ಥಳಕ್ಕೆ ಭೇಟಿ ಕೊಟ್ಟು ದೇವರ ದರ್ಶನವನ್ನು ಮಾಡಿ ಹೋಗ್ತಾ ಇದ್ದಾರೆ. ಹಾಗಾಗಿ ಮಳೆಗಾಲದಲ್ಲೂ ಕೂಡ ಈ ಥರದ ಪ್ರಸಿದ್ಧವಾದ ಧಾರ್ಮಿಕ ಕ್ಷೇತ್ರಗಳಲ್ಲೂ ಕೂಡ ಶಂಕರನಾರಾಯಣ ಆಗಿರ್ಬೋದು ಅಥವಾ ಕೋಟದ ಕೋಟಿಲಿಂಗೇಶ್ವರ ದೇವಸ್ಥಾನ ಎಲ್ಲವೂ ಕೂಡ ಜಲಾವೃತ ಆಗಿರುವಂಥದ್ದು. ಕೆಲ ಕಾಲ ದೇವಸ್ಥಾನಗಳಲ್ಲೂ ಕೂಡ ನೀರಿದ್ದು ಅಲ್ಲಿಂದ ನೀರು ಇಳಿಕೆ ಆಗಿದೆ. ಆದರೆ ಇಲ್ಲಿಯ ಪರಿಸ್ಥಿತಿಯ ಪ್ರಕಾರ ಒಂದೆರಡು ದಿವಸ ಈ ಥರದ ಒಂದು ನೆರೆಯ ವಾತಾವರಣ ಇರಬಹುದು ಅನ್ನುವಂಥದ್ದು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.
ಪಶ್ಚಿಮ ಘಟ್ಟದಲ್ಲಿ ಈಗ ಭಾರೀ ಮಳೆ ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜೀವ ನದಿಗಳ ಹರಿವು ಹೆಚ್ಚಳವಾಗಿದೆ. ನದಿಗೆ ಅಡ್ಡಲಾಗಿರುವಂತಹ ಎಲ್ಲಾ ಅಣೆಕಟ್ಟುಗಳು ಕೂಡ ಈಗ ಭರ್ತಿಯಾಗಿವೆ. ಮತ್ತೆ ಪಾವೂರು ಅಣೆಕಟ್ಟಿನ ಎಲ್ಲಾ ಗೇಟ್ಗಳನ್ನ ಕೂಡ ಓಪನ್ ಮಾಡಲಾಗಿದೆ. 36 ಗೇಟ್ ಮೂಲಕ ಸಮುದ್ರಕ್ಕೆ ನೀರನ್ನ ಈಗ ಬಿಟ್ಟಿದ್ದಾರೆ ಅಧಿಕಾರಿಗಳು. ಬೇರೆ ದಾರಿ ಇಲ್ಲ, ಅದನ್ನ ಸಂಗ್ರಹಿಸಿಡೋಕೆ ಅದರ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟೇ ಇಟ್ಕೊಳ್ಬೇಕಾಗತ್ತೆ. ಇಲ್ಲದೆ ಇದ್ರೆ ಡ್ಯಾಮ್ ಓವರ್ಫ್ಲೋ ಆಗಿ ಹೋಗೋ ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು ಆ ಪರಿಸ್ಥಿತಿ ಇದ್ದಾಗ. ಹಾಗಾಗಿನೇ ಅದನ್ನ ಫ್ಲೋ ಬಿಟ್ಬಿಡ್ತಾರೆ ಆಚೆಗೆ. ನನ್ನ ಸಹೋದ್ಯೋಗಿ ಅಲ್ಲಿಂದನೇ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಸುರಿದಿರುವಂಥ ಮಳೆ ಇವತ್ತು ಸ್ವಲ್ಪ ವಿರಾಮವನ್ನು ಕೊಟ್ಟಿದೆ. ಇವತ್ತು ಜಿಲ್ಲೆಯ ಕೆಲವೊಂದು ಕಡೆಗಳಲ್ಲಿ ಮಾತ್ರ ಬಿಟ್ಟು ಬಿಟ್ಟು ಮಳೆ ಆಗ್ತಾ ಇದೆ. ಇನ್ನು ಕೆಲವೊಂದು ಕಡೆಗಳಲ್ಲಿ ಮೋಡ ಕವಿದ ವಾತಾವರಣ ಇದೆ. ಆದರೆ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಕಳೆದ ಸುಮಾರು 6 ದಿನಗಳಿಂದಲೂ ನಿರಂತರವಾಗಿ ಪಶ್ಚಿಮ ಘಟ್ಟದಲ್ಲಿ ನಿರಂತರ ಭಾರೀ ಮಳೆ ಆಗ್ತಾ ಇದೆ. ಹೀಗಾಗಿ ಜಿಲ್ಲೆಯ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲೆಯ ಎಲ್ಲ ನದಿಗಳಿಗೆ ಅಡ್ಡಲಾಗಿ ಕಟ್ಟಿರುವಂಥ ಅಣೆಕಟ್ಟುಗಳ ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ನಾವು Mangaluru ಇನ ಹೊರವಲಯದಲ್ಲಿ ಇರುವಂಥ ಪಾವೂರು ಅಣೆಕಟ್ಟನ್ನು ಗಮನಿಸುವುದಾದರೆ ಇಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಒಮ್ಮೆ ಗೇಟನ್ನು ಓಪನ್ ಮಾಡಲಾಗಿತ್ತು. ಆ ಬಳಿಕ ಮತ್ತೆ ಮಳೆ ಕಡಿಮೆ ಆದ ಸಂದರ್ಭದಲ್ಲಿ ಕೆಲವು ಗೇಟ್ಗಳನ್ನು ಕ್ಲೋಸ್ ಮಾಡಲಾಗಿತ್ತು. ಆದರೆ ಈಗ ಪಶ್ಚಿಮ ಘಟ್ಟದಲ್ಲಿ ಮತ್ತಷ್ಟು ಮಳೆಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈ ಪಾವೂರಿನಲ್ಲಿರುವಂಥ ನೇತ್ರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಏನು ಅಣೆಕಟ್ಟಿದೆ, ಈ ಅಣೆಕಟ್ಟಿನ ಎಲ್ಲ 36 ಗೇಟ್ಗಳನ್ನು ತೆರೆದು ಬಿಡಲಾಗಿದೆ. ಹೀಗಾಗಿ ಅಬ್ಬರ ನಾವು ಗಮನಿಸಬಹುದು, ಬಹಳಷ್ಟು ವೇಗ ಪಡ್ಕೊಂಡಿದೆ. ಕಳೆದ ಕೆಲ ದಿನಗಳಿಂದ ಯಾವ ರೀತಿಯಾದಂಥ ವೇಗ ನೇತ್ರಾವತಿ ನದಿಯಲ್ಲಿತ್ತು, ಅದಕ್ಕಿಂತಲೂ ಮತ್ತಷ್ಟು ವೇಗ ಹೆಚ್ಚಾಗಿರುವಂಥದ್ದು. ಮಳೆ ಕಡಿಮೆ ಆದರೂ ಆ ಭಾಗದಲ್ಲಿ, ಪಶ್ಚಿಮ ಘಟ್ಟ ಭಾಗದಲ್ಲಿ ಜೊತೆಗೆ ಆ ಕುಮಾರ ಪರ್ವತದಲ್ಲೂ ಹೆಚ್ಚಿನ ಮಳೆ ಆಗ್ತಾ ಇದೆ. ಹಾಗಾಗಿ ಎಲ್ಲ ನದಿಯ ನೀರು ತುಂಬಿ ಹರಿತಾ ಇದೆ. ಅದೆಲ್ಲವೂ ಆ ಸಮುದ್ರ ಸೇರ್ಲಿಕ್ಕೆ ಈ ಭಾಗದಲ್ಲಿ ಹರಿತಾ ಇದೆ. ಹಾಗಾಗಿ ಈ ನೇತ್ರಾವತಿ ನದಿಗೆ ಕಟ್ಟಿರುವಂಥ ಅಣೆಕಟ್ಟೇನಿದೆ ಇದು ಸಂಪೂರ್ಣವಾಗಿ ಭರ್ತಿಯಾಗಿದೆ. ಹಾಗಾಗಿ ಎಲ್ಲ ಗೇಟ್ಗಳನ್ನು ತೆರೆದು ನೀರನ್ನು ಹರಿಲಿಕ್ಕೆ ಬಿಡಲಾಗ್ತಾ ಇದೆ. ಒಂದು ವೇಳೆ ಎಲ್ಲ ಗೇಟ್ಗಳನ್ನು ಮುಚ್ಚಿದ್ರೆ ಮತ್ತಷ್ಟು ಭೀತಿ ಎದುರಾಗುತ್ತೆ. ಮೇಲ್ಭಾಗದಲ್ಲಿ ಅಂದರೆ ಆ ಬಂಟ್ವಾಳದ ಭಾಗದಲ್ಲಿ ಮತ್ತಷ್ಟು ನೀರು ನುಗ್ಗುವಂಥ ಭೀತಿ ಇರುತ್ತೆ. ಹಾಗಾಗಿ ಆ ನಿರಂತರ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆ ಪಶ್ಚಿಮ ಘಟ್ಟದಲ್ಲಿ ಎಲ್ಲ ಸುರಿದಿರುವಂಥ ಮಳೆ ಈ ಭಾಗದ ನೇತ್ರಾವತಿ ನದಿ ಸೇರಿದಂತೆ ಎಲ್ಲ ಜೀವನದಿಗಳಲ್ಲಿ ತುಂಬಿ ಹರಿತಾ ಇದೆ. ಹಾಗಾಗಿ ನಾವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿರುವಂಥ ನೇತ್ರಾವತಿ ನದಿಯನ್ನು ಗಮನಿಸಬಹುದು. ಹೀಗಾಗಿ ಈ ಭಾಗದಲ್ಲಿ ನೀರನ್ನು ಬಿಟ್ಟಿರೋದ್ರಿಂದ ಕೆಳಗಿನ ಭಾಗದಲ್ಲಿರುವಂಥವರು, Mangaluru ಸಮೀಪದಲ್ಲಿರುವಂಥ ತಗ್ಗು ಪ್ರದೇಶದ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ಮತ್ತೆ ಕೊಟ್ಟಿರುವಂಥದ್ದು. ಆ ಇಡೀ ಜಿಲ್ಲೆಯಲ್ಲಿ ಇದೇ ರೀತಿಯಾದಂಥ ನದಿ ಪಾತ್ರದಲ್ಲಿರುವಂಥ ಜನರು ಯಾರಿದ್ದಾರೆ ಅವರು ಎಚ್ಚರಿಕೆಯಿಂದ ಇರಬೇಕು. ಒಂದು ವೇಳೆ ನದಿಯ ನೀರಿನ ಪ್ರಮಾಣ ಹೆಚ್ಚಾದರೆ, ಅಂದರೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅದು ಯಾವ ಪ್ರಮಾಣದಲ್ಲಿ ಒಮ್ಮೆಲೆ ನದಿಗೆ ಪ್ರವಾಹದ ನೀರು ಬರುತ್ತೆ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ಕೊಟ್ಟಿದೆ. ಈಗ ನೇತ್ರಾವತಿ ನದಿಗೆ ಇರುವಂಥ ಎಲ್ಲ ಗೇಟ್, ಅಣೆಕಟ್ಟಿನ ಗೇಟ್ಗಳನ್ನು ತೆರೆದು ಬಿಡಲಾಗಿದೆ. ಅದು ಕೇವಲ ಪಾವೂರು ಮಾತ್ರ ಅಲ್ಲ, ತುಂಬೆ ಆಗಿರ್ಬೋದು, ಶಂಭೂರ್ ಆಗಿರ್ಬೋದು, ಈ ಭಾಗದಲ್ಲಿರುವಂಥ ಎಲ್ಲ ಡ್ಯಾಮ್ಗಳ ಗೇಟ್ಗಳನ್ನು ತೆರೆದು ಬಿಡಲಾಗಿದೆ. ಹಾಗಾಗಿ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನದಿಯಲ್ಲಿ ನೀರು ಸಂಗ್ರಹ ಆಗ್ತಾ ಇದೆ, ಅದು ಹರಿತಾ ಇದೆ. ಹಾಗಾಗಿ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ಕೊಟ್ಟಿದೆ. ಕಳೆದ ಬಾರಿಯೂ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಹಾಗಾಗಿ ಮತ್ತಷ್ಟು ಪಶ್ಚಿಮ ಘಟ್ಟದಲ್ಲಿ ಮಳೆ ಹೆಚ್ಚಾದರೆ ಮತ್ತಷ್ಟು ಭೀತಿ ಎದುರಾಗುತ್ತೆ, ನದಿ ಪಾತ್ರಕ್ಕೆ ಹೆಚ್ಚಿನ ನೀರು ಹರಿದು ಬರುತ್ತೆ. ಹಾಗಾಗಿ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ಕೊಟ್ಟಿದೆ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.